ಎಲ್ರಿಗೂ ನಮಸ್ಕಾರ. ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಒಂದಿದ್ರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು. ಇವತ್ತು ಮೇ 16 ರಾಷ್ಟ್ರೀಯ ಡೆಂಗು ದಿನಾಚರಣೆ ಕಾರ್ಯಕ್ರಮ. ಈ ಡೆಂಗು ದಿನಾಚರಣೆ ಸೊಳ್ಳೆಯಿಂದ ಬರ್ತಕ್ಕಂಥ ಒಂದು ಮಾರಣಾಂತಿಕ ಕಾಯಿಲೆ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ. ಈಗ ಮಳೆಗಾಲ ಪ್ರಾರಂಭ ಆಗ್ತದೆ, ಮುಂದಿನ ಮುಂಗಾರು ಮಳೆ. ಸೊ ಎಲ್ಲಿ ಮನೆ ಸುತ್ತಮುತ್ತ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಒಳಕಲ್ಲು ಇರ್ಬೋದು, ಟೈರ್ಗಳು ಇರ್ಬೋದು, ಕಂಠ, ಎಳ್ನೀರು ಬುಂಡೆ, ಮಡಕೆ, ಆ ಪಾತ್ರೆಗಳೆಲ್ಲ ಮಳೆ ನೀರು ನಿಂತ್ಕೊಂಡ್ರೆ 2 ಸ್ಪೂನ್ ನೀರು ಸಿಕ್ಕಿದ್ರೆ ಸಾಕು, ಸೊಳ್ಳೆಗಳು ತನ್ನ ಸಂತಾನ ವೃದ್ಧಿ ಮಾಡಿ ಅಲ್ಲಿಂದ ಇದಾಗ್ತದೆ. ಸೊ ಆ ಸೊಳ್ಳೆಗಳ ನಿಲ್ದಂಗೆ ಸ್ವಚ್ಛತೆ ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬರದ್ದು ಕೂಡ ಹಕ್ಕು ಹಾಗೂ ಜವಾಬ್ದಾರಿ. ಸೊ ಸರ್ಕಾರ ಆದ್ಯತೆ ಕೊಡ್ಬೋದು, ತಿಳುವಳಿಕೆ ಕೊಡ್ಬೋದು. ಪ್ರತಿಯೊಬ್ಬರು ಕೂಡ ಜವಾಬ್ದಾರಿಯುತವಾಗಿ ಅವ್ರ ಮನೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡೋದ್ರಿಂದ, ನೀರು ನಿಲ್ದಂಗೆ ನೋಡ್ಕೊಳ್ಳೋದ್ರಿಂದ ನಾವು ಡೆಂಗುವನ್ನು ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಕಳೆದ ವರ್ಷ ಜನವರಿ 24ರಿಂದ ಡಿಸೆಂಬರ್ 24ರವರೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ 377 ಡೆಂಗು ಖಚಿತ ಪ್ರಕರಣಗಳು ವರದಿಯಾಗಿತ್ತು, ಒಂದು ಸಾವಾಗಿತ್ತು. ಈ ವರ್ಷ ಜನವರಿ 1ನೇ ತಾರೀಕಿಂದ 15ನೇ ತಾರೀಕು ಮೇವರೆಗೂ ಜಿಲ್ಲೆಯಾದ್ಯಂತ 7 ಪ್ರಕರಣಗಳು, ಡೆಂಗು ಪ್ರಕರಣಗಳು ವರದಿಯಾಗಿದೆ. ಚಿಂತಾಮಣಿ ತಾಲೂಕಿನಲ್ಲಿ 3, ಚಿಕ್ಕಬಳ್ಳಾಪುರದಲ್ಲಿ 1, ಶಿಡ್ಲಘಟ್ಟದಲ್ಲಿ 2, ಬಾಗೇಪಲ್ಲಿ ತಾಲೂಕಲ್ಲಿ 1, ಗೌರಿಬಿದನೂರು ಮತ್ತು ಗುಡಿಬಂಡೆ ತಾಲೂಕಲ್ಲಿ ಶೂನ್ಯ ಪ್ರಕರಣಗಳು ವರದಿಯಾಗಿದೆ. ಸೊ ಈಗ ಬೇಸಿಗೆ ಇದೆ, ಮಳೆ ಬರ್ತಾ ಇದೆ. ಸೊ ಮುಂದಿನ ದಿನಗಳ ಮುಂಗಾರು ಮಳೆ ಪ್ರಾರಂಭ ಆಗೋದ್ರಿಂದ ನಮ್ಮ ಸಾರ್ವಜನಿಕ ಬಂಧುಗಳು ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಅವ್ರ ಮನೆ ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ಏನು ಡ್ರಮ್ಮು ಬ್ಯಾರಲ್ ಇಟ್ಕೊಂಡಿದ್ದಾರೋ ಅದನ್ನು ವಾರಕ್ಕೊಂದ್ಸಲ ಶುಚಿಗೊಳಿಸಿ ಸ್ಕ್ರಬ್ಬಿಂಗ್ ಅಂತ ಹೇಳ್ತೀವಿ, ಆ ರೀತಿ ಉಜ್ಜಿ ಅವರು ಒಣಗಿಸಿ ನೀರು ತುಂಬ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಸೊಳ್ಳೆಗಳು ಉತ್ಪತ್ತಿ ಆಗೋದಿಲ್ಲ, ನಾಳೆ ದಿನ ಡೆಂಗು ಜ್ವರ ಬರೋದಿಲ್ಲ ಮತ್ತು ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಹಕಾರಿಯಾಗುತ್ತೆ ಅಂತ ನಾನು ಮಾನ್ಯ ನಗರಸಭೆ ಎಲ್ಲ ಇಲಾಖೆಗಳು ಕೂಡ ಕೆಲಸ ಮಾಡ್ತಾ ಇದೆ. ಸಾರ್ವಜನಿಕರು ಇಲಾಖೆ ಜೊತೆಗೆ ನಗರಸಭೆಯವ್ರ ಜೊತೆಗೆ ಸ್ಪಂದಿಸಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಇವತ್ತು ರಾಷ್ಟ್ರೀಯ ಡೆಂಗ್ಯೂ ದಿನ ಅಂಗವಾಗಿ ಇವತ್ತು ಏನು ನಮ್ಮ ಆರೋಗ್ಯ ಇಲಾಖೆಯಿಂದ ನಮ್ಮ ಚಿಕ್ಕಬಳ್ಳಾಪುರ ನಗರದ ದರ್ಗಾ ಮೊಹಲ್ಲಾ ಭಾಗದಲ್ಲಿ ಇವಾಗ ಜನಗಳಿಗೆ ಒಂದು ಅರಿವು ಮೂಡಿಸೋಂಥ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ವಿ. ಏನು ಕಳೆದ ಬಾರಿ ಏನು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿರೋದ್ರಿಂದ ಅದನ್ನು ನಿಯಂತ್ರಣ ಮಾಡಬೇಕಂತ ಹೇಳ್ಬಿಟ್ಟು ಜನಗಳಿಗೆ ಯಾವ್ಯಾವ ರೀತಿಯಲ್ಲಿ ಏನು ಒಂದು ಕ್ರಮಗಳು ತೆಗೆದುಕೊಬೇಕಂತೇಳಿ ನಮ್ಮ ಆರೋಗ್ಯ ಇಲಾಖೆ ಏನು ಒಂದು ಅವರ ಮಾಹಿತಿಯನ್ನು ಜನಗಳಿಗೆ ತಲುಪಿಸೋದಕ್ಕೆ ಇವತ್ತು ಬಂದಿದ್ದೀವಿ. ಸಾಕಷ್ಟು ಏನು ಸಂಪುಗಳಲ್ಲಿ ಮತ್ತು ಟ್ಯಾಂಕ್ಗಳಲ್ಲಿ ಏನು ನೀರು ಇಟ್ಕೊಂಡಿರ್ತಾರೆ, ಅದರಲ್ಲಿ ಹೆಚ್ಚು ದಿನಗಳು ಸ್ಟಾಕ್ ಇಟ್ಕೊಂಡಾಗ ಹುಳುಗಳು ಉತ್ಪಾದನೆ ಆಗುತ್ತೆ. ಅದನ್ನು ವಾರಕ್ಕೊಮ್ಮೆ ಒಂದು ಸ್ವಚ್ಛತೆ ಮಾಡೋ ಅಂಥ ಅದು ಅವ್ರಿಗೆ ಒಂದು ಅರಿವು ಮೂಡಿಸ್ತಂಥ ಒಂದು ಸಂದೇಶವನ್ನು ಕೊಡೋಕ್ಕೆ ಬಂದಿದ್ದೀವಿ. ಮತ್ತು ಟೈರ್ಗಳಾಗ್ಬೋದು, ಒಂದು ತೆಂಗಿನ ಚಿಪ್ಪಾಗ್ಬೋದು, ಇದರಲ್ಲಿ ನೀರು ಶೇಖರಣೆ ಆಗಿರ್ತದೆ. ಅದು ಪ್ರತಿಯೊಬ್ಬರೂ ಕೂಡ ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವು ನಮ್ಮ ನಮ್ಮ ಮನೆಗಳ ಹತ್ರ ಸುತ್ತಮುತ್ತ ನಾವು ನೀಟಾಗಿ ಇಟ್ಕೊಬೇಕಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಚಿಕ್ಕಬಳ್ಳಾಪುರದಲ್ಲಿ ಹೆಚ್ಚಿನ ರೀತಿಯಲ್ಲಿ ಏನು ಡೆಂಗು ಪ್ರಕರಣವನ್ನು ನಿಯಂತ್ರಣ ಮಾಡಬೇಕಂತ ಹಲವಾರು ಕ್ರಮಗಳು ತೆಗೆದುಕೊತಾ ಇದ್ದೀವಿ. ಇವತ್ತು ನಾವು ನಮ್ಮ ನಗರಸಭೆ ಸಿಬ್ಬಂದಿಗಳು, ಎಲ್ಲ ಅಧಿಕಾರಿಗಳು, ಆರೋಗ್ಯ ಇಲಾಖೆಯಿಂದ ಇವತ್ತು ಕಾರ್ಯಕ್ರಮವನ್ನು ಭಾಗವಹಿಸಿ ನಾವು ಇವತ್ತು ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ.
ಚರಂಡಿ. ಸರ್, ತಾವು ನಗರಸಭೆಯಿಂದ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ ಅಂತ?
ಇಲ್ಲ, ನಾವು ಪ್ರತಿನಿತ್ಯ ಏನು ನಮ್ಮ ಪೌರ ಕಾರ್ಮಿಕರು ಡೈಲಿ ಕ್ಲೀನಿಂಗು ಏನೇನು ಇರ್ತೈತೆ, ವಾರ್ಡ್ ವಾರು ನಾವು ಪ್ರತಿನಿತ್ಯ ಎಲ್ಲೆಲ್ಲಿ ಕಂಪ್ಲೇಂಟ್ಸ್ ಬರ್ತಾ ಇರ್ತೈತೆ ಅಲ್ಲೆಲ್ಲ ನಾವು ಮಾಡ್ತಾನೆ ಇದ್ದೀವಿ.
ಚರಂಡಿ.
ಆದಷ್ಟು ನಾವು ಏನು ಒಂದು ಆರೋಗ್ಯ ಇಲಾಖೆ ನಗರಸಭೆ ಅನ್ನೋದೇ ಅಲ್ಲ, ಪ್ರತಿ ಸಾರ್ವಜನಿಕರು ಅಷ್ಟೇ ಅವರವರು ಹಂತದಲ್ಲಿ ಅವರು ಕೂಡ ಒಂದು ನೀಟ್ ಇಟ್ಕೊಳ್ಬೇಕಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ.